ನಾವು ಮಗನನ್ನು ನೋಡಿದ್ರೆ ಪಿತೃಗಳ ಋಣವನ್ನು ತೀರಿಸ್ತೇವೆ, ಮೊಮ್ಮಗನನ್ನು ನೋಡಿದರೆ ನಾವು ಈ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪಾಪಗಳನ್ನು ಭಗವಂತ ಕಳೀತಾನೆ, ಮರಿಮಗನನ್ನು ನೋಡಿದರೆ ನಮಗೆ ನೇರವಾಗಿ ಮೋಕ್ಷವನ್ನು ಕೊಡ್ತಾನೆ. ಯಾಕೆ ಅಂತ ಹೇಳಿದ್ರೆ ನಾವು ತರ್ಪಣಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಮೂರು ವಂಶಾವಳಿಗಳಿಗೆ ಮಾತ್ರ. ಆ ಮೂರು ವಂಶವನ್ನು ನಾವು ನೋಡಿದ್ದೀವಿ ಅಂತ ಆದರೆ ನಮಗೆ ಮೋಕ್ಷ ಸಿದ್ಧವಾಗಿರ್ತಕ್ಕಂತಹದ್ದು. ಈ ರೀತಿಯಾಗಿರ್ತಕ್ಕಂತಹ ಒಂದು ಪ್ರವೃತ್ತಿ ಏನಿದೆ ನಮ್ಮ ಧರ್ಮದಲ್ಲಿ ನಾವು ಪಿತೃಗಳನ್ನು ನೆನೆಸ್ಕೊಳ್ಳೋದ್ರಿಂದ ಆಗತ್ತೆ. ಈ ರೀತಿಯಾಗಿ ಸನಾತನ ಗುಣದಲ್ಲಿಯೂ ಸಹ ನಾರಾಯಣ ಸರ್ವೋತ್ಕೃಷ್ಟನಾಗಿದ್ದಾನೆ. ಈ ರೀತಿಯಾಗಿ ಅವನಿಗೆ ಆ ಸನಾತತ್ವ ಗುಣದಲ್ಲಿ ಉತ್ಕೃಷ್ಟನಾಗಿರೋದ್ರಿಂದ ನಿನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡಿಕೊಡು. ಕುಲಂಚಶೀಲರ್ಚ ಸನಾತ ಚಾಚ ವಿದ್ಯಾ ವಿಷಯೇ ಕಥಮಿತಿರೇ ಪ್ರಕಾಶಿಷ್ಯಾಮಹನು ಶೃಣು. ಇನ್ನು ವಿದ್ಯೆಯ ಗುಣಕ್ಕೆ ಬಂದಾಗ ಒಂದು ವಿಚಾರ ಹೇಳ್ತಾರೆ. ಅಸ್ಮಿನ್ ಜಗತ್ಯಾಂ ಸರ್ವ ವಿದ್ಯೋತ್ಕೃಷ್ಟಾಃ ಶ್ರುತಿ ಸ್ಮೃತಿ ಪ್ರಕಾರಾಃ ಶ್ರೀಮನ್ನಾರಾಯಣಸ್ಯ ಉಚ್ಛ್ವಾಸ ನಿಶ್ವಾಸ ರೂಪೇಣ ಬಹಿರಾಗತ್ಯ ಇತ್ಯವಗಮ್ಯತೆ. ಅಂದ್ರೆ ಈ ಪ್ರಪಂಚದಲ್ಲಿ ನಡೆಯತಕ್ಕಂತಹ ನಡೆವಳಿಗಳನ್ನ ಮತ್ತೆ ಸಂಗತಿಗಳನ್ನ ಮತ್ತೆ ಘಟನೆಗಳನ್ನ ನಾವು ಏನು ನೋಡ್ತೇವೆಯೋ ಅದು ನಮಗೆ ಸಿದ್ಧಿಸ್ತಕ್ಕಂತಹದ್ದು. ಈ ಘಟನೆ ಈಗ ಕಳೆದು ಹೋಗಿದೆ ಅಂತ ಹೇಳಿದ್ರೆ ನಾಳೆ ಅದು ಇತಿಹಾಸ ಆಗತಕ್ಕಂತಹದ್ದು. ನಾಳೆ ಅದು ಇತಿಹಾಸ ಆಗಿದೆ ಅಂತ ಹೇಳಿದ್ರೆ ನಾಳಿದ್ದು ಅದು ನಮ್ಮ ಸ್ಮೃತಿ ಪಟಲದಲ್ಲಿ ಇರ್ತಕ್ಕಂತಹದ್ದು. ನಾವು ಈ ಒಂದು ಒಂದು ದಿವಸಗಳು ಕಳೀತಾ ಇದ್ದ ಹಾಗೆ ಈ ಎಲ್ಲವನ್ನ ಮರೀತಾ ಬರ್ತಾ ಇರ್ತೇವೆ. ಯಾಕೆಂದ್ರೆ ಆ ಘಟನೆಗಳನ್ನ ನೆನಪಿನಲ್ಲಿ ಇಟ್ಕೊಳ್ತಕ್ಕಂತಹ ಶಕ್ತಿ ಕೇವಲ ಸೀಮಿತವಾಗಿರೋದ್ರಿಂದ ಆ ಮೆದುಳು ಅಂತಕ್ಕಂಥದ್ದು ಏನಿದೆ ಬೇಕಾದನ್ನು ಮಾತ್ರ ಮನಸ್ಸಿನಲ್ಲಿ ಇಟ್ಕೊಂಡಿರುತ್ತೆ, ಬೇಡದೆ ಇದ್ದಿದ್ದನ್ನ ಆಚೆ ಹಾಕ್ತಾ ಇರುತ್ತೆ. ಈ ರೀತಿಯಾಗಿರ್ತಕ್ಕಂತಹ ಈ ಮನುಷ್ಯನಿಗೆ ಈ ರೀತಿಯಾಗಿ ಕ್ರಿಯೆ ಇದೆ. ಆದರೆ ನಾರಾಯಣನಿಗೆ ಈ ವಿದ್ಯೆ ಎಷ್ಟು ಸುಲಭವಾಗಿ ಇದೆ ಅಂತ ಹೇಳಿದ್ರೆ ಉಚ್ಛ್ವಾಸ ನಿಶ್ವಾಸ ರೂಪೇಣ ಬಹಿರಾಗತ್ಯ ಇತ್ಯವಗಮ್ಯತೆ. ಅವನಿಗೆ ನಾವು ಉಸಿರಾಟ ಎಷ್ಟು ಸುಲಭವಾಗಿ ಆಡ್ತೇವೆಯೋ ಉಚ್ಛ್ವಾಸ ನಿಶ್ವಾಸ ಅನ್ನತಕ್ಕಂತಹದ್ದು ಶ್ರುತಿ ಸ್ಮೃತಿ ಅಂತಕ್ಕಂತಹ ಆ ವಿದ್ಯೆಗಳು ಏನಿದೆ, ನಾವು ಮಾಡ್ತಕ್ಕಂತಹ ಪ್ರತಿಯೊಂದು ಕೆಲಸಗಳು ಆ ಭಗವಂತನಿಗೆ ಕೇಳಿಸುತ್ತೆ. ಅದು ಮತ್ತೆ ಮನಸ್ಸಿನಲ್ಲಿ ಇಟ್ಕೊಳ್ತಕ್ಕಂತಹ ಶಕ್ತಿ ಭಗವಂತನಿಗೆ ಇದೆ. ಅದು ಬಹಳ ಸುಲಭವಾಗಿ ಆ ಪರಮಾತ್ಮ ಅದನ್ನ ನೆನಪಿನಲ್ಲಿ ಇಟ್ಕೊಂಡಿರ್ತಾನೆ, ಅದಕ್ಕೆ ಫಲವನ್ನು ಖಂಡಿತವಾಗಿ ಕೊಟ್ಟೇ ಕೊಡ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ಈ ಶ್ರುತಿ ಸ್ಮೃ ಸ್ಮೃತಿ ಪ್ರಕಾರವಾಗಿರ್ತಕ್ಕಂತಹ ಈ ಒಂದು ಘಟನೆ ಏನಿದೆ, ನಮಗೆ ಭಗವಂತ ಕೊಟ್ಟಿರ್ತಕ್ಕಂತಹ ಸೀಮಿತವಾದ ಒಂದು ವ್ಯವಸ್ಥೆಯಲ್ಲಿ ನಾವು ಯಾವುದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು, ಯಾವುದನ್ನ ಬಿಡಬೇಕು ಅನ್ನತಕ್ಕಂತಹ ಯೋಚನೆ ಒಂದು ಇದ್ದಿದ್ದೆ ಆದರೆ ಭಗವಂತ ನಮಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾನೆ. ಈ
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.